ಈಗಷ್ಟೇ ಸ್ನಾನ ಮುಗೀತು. ಸಾಯಂಕಾಲನೇ ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ಯಾಕಂದರೆ ಯಾರೋ ಜುವೆಲರಿ ಹೇಳಿದರು, ಬರೀ ಇಯರಿಂಗ್ಸ್ ಮಾಡಿಕೊಡಿ, ಪೇಂಟಿಂಗ್ ನಾನೇ ಮಾಡ್ಕೋತೀನಿ ಅಂತ. ಸೊ ಅವ್ರದ್ದು ಇಯರಿಂಗ್ಸು ಎಷ್ಟೊಂದಿತ್ತು, ಏನಿಲ್ಲ ಅಂದ್ರೆ ಒಂದು 30-40 ಜೊತೆ ಇದ್ವೇನೋ, ಎಲ್ಲನೂ ಸೇಲ್ ಆಗೋಯ್ತು. ಈ ಸಾರಿ ಮಾಡಿದ್ರಲ್ಲಿ ಒಂದಷ್ಟು ಆರ್ಡರ್ ಇದ್ದಂಥ ಜುಮ್ಕಗಳನ್ನೆಲ್ಲ ಇಟ್ಕೊಂಡೆ, ಇದೆಲ್ಲ ಸೇಲ್ ಮಾಡಿಬಿಟ್ಟೆ. ಸೊ ಎಲ್ಲ ಸೇಲ್ ಆಗೋಯ್ತು. ಇವಾಗ ಮತ್ತೆ ನಾನು ಕ್ಲೇ ವರ್ಕ್ ಸ್ಟಾರ್ಟ್ ಮಾಡ್ತೀನಿ. ಇರೋವನ್ನ ಕೆಲವೊಂದು ಆರ್ಡರ್ಸ್ ಇದೆ, ಅದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಕ್ಲೇ ವರ್ಕ್ ಮಾಡಬೇಕು. ಯಾಕಂದರೆ ಆರ್ಡರ್ ಕೊಟ್ಟಿರೋರಿಗೆ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಕೆಲವೊಬ್ಬರು ಮಕ್ಳಿಗೆ ಪೇಂಟಿಂಗ್ ಮಾಡಿಸ್ಬೇಕು ಅಂತ ಆಸೆ ಇರುತ್ತೆ, ಅಂಥವ್ರು ಏನಾದರೂ ನನ್ನ ಜ್ಯುವೆಲರಿ ತಗೊಂಡ್ರೆ ಸೊ ಆ ಮಕ್ಕಳು ಪೇಂಟ್ ಮಾಡ್ದಂಗೂ ಇರುತ್ತೆ, ಅದು ಒಂದು ಆರ್ಟ್ ಥರ ಇರುತ್ತೆ. ಕೆಲವೊಂದು ನನ್ನ ಕಡೆಯಿಂದ ಪರ್ಚೇಸ್ ಮಾಡೋದ್ರಿಂದ ನಾನು ಕಮ್ಮಿ ಬೆಲೆಗೆ ಹಾಕ್ಕೊಡ್ತೀನಿ. ಸೊ ತಗೋಬೋದು ನೀವು. ಎಷ್ಟೋ ಜನ ತೊಗೊಂಡಿದ್ದಾರೆ ನನಗೆ ಅದೇ ಥರ. ಸೊ ನೀವು ಕೂಡ ಕೆಲವೊಬ್ಬರು ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರಾ, ನಾವು ತಗೊಂಡು ಪೇಂಟಿಂಗ್ ಮಾಡ್ಕೋಬೋದು ನಮ್ಮ ಕೈಯಾರೆ ಅಂತ ಇಷ್ಟ ಇರುತ್ತೆ. ಸೊ ಅವ್ರಿಗೆಲ್ಲ ಹಂಗೆ ಕೊಡಬೇಕು ಅಂತ ಹೇಳಿದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾನು ಕೊಡ್ತೀನಿ. ಈಗ 10:30 ಟೈಮು. ರೈಸ್ ಸ್ವಲ್ಪ ಮಿಕ್ಕಿತು, ಮತ್ತೇನು ಅಡುಗೆ ಮಾಡ್ಕೊಂಡು ತಿನ್ನೋಕೆ ಲೇಟಾಗುತ್ತೆ. ಸೊ ಸ್ವಲ್ಪ ರೆಸ್ಟ್ ಮಾಡ್ಬೇಕು, ಬೆಳಗ್ಗೆಯಿಂದ ಕೆಲಸ ಆಗಿಬಿಟ್ಟಿದೆ. ಇದು ಮರದ ಗೆಣಸು ಬೇಯಿಸಿದೆ, ಬಟ್ ತಿನ್ನೋಕ್ಕಾಗಿಲ್ಲ, ಸಾಯಂಕಾಲ ಮರ್ತುಕೊಂಡು ಬಿಟ್ಟಿದ್ದೀನಿ. ಸದ್ಯ ಗೆಣಸು ಇತ್ತು, ಒಂದು ಮಾವಿನ ಹಣ್ಣಿತ್ತು, ಅದಕ್ಕೋಸ್ಕರ ಎಲ್ಲ ಮಿಕ್ಸಪ್ ಆದರೆ ಸಾಕಾಗುತ್ತೆ ಹೊಟ್ಟೆಗೆ ಅಂತ ಅನಿಸಿ ಇದು ಬೆಳಗ್ಗೆ ತಂದಿದ್ದು ಚಟ್ನಿ ಹೋಟ್ಲಿಂದ, ಅದರಲ್ಲೇ ಮ್ಯಾನೇಜ್ ಮಾಡಿಬಿಟ್ಟಿದ್ದೀನಿ ಇವತ್ತು. ಈ ಊಟ ತಿನ್ನುವಾಗ ಒಂದು ನೆನಪಾಗುತ್ತೆ ನನಗೆ. ನಿಜ ಹಸ್ಕೊಂಡಿರ್ತೀವೋ ಇಲ್ಲ ಅಂದರೆ ಊಟ ತಿಂತೀವೋ ಇಲ್ಲ ಅವತ್ತೇ ಬಿರಿಯಾನಿನೇ ತಿಂತೀವೋ, ಬಟ್ ನಮ್ಮ ಊಟ ನಾವು ತಿನ್ನಬೇಕು. ಬೇರೆಯವ್ರ ಕೈಲಿ ಅನ್ಸ್ಕೊಂಡು ಆಡಿಸ್ಕೊಂಡು ಆ ತುತ್ತಲ್ಲಿದೆಯಲ್ಲ ಆ ನೋವು, ಆ ನೋವು ಅನುಭವಿಸ್ಬಿಟ್ಟಿದ್ದೀನಿ ನಾನು. ಸೊ ಕಷ್ಟನೋ ಸುಖನೋ ನಾವು ದುಡಿಬೇಕು, ನಾವು ತಿನ್ನಬೇಕು. ಬೇರೆಯವ್ರ ಹತ್ರ ಕೈ ಚಾಚಿದ್ರೆ ಎಲ್ಲರೂ ಹಿಂಗೆ ಮಾಡೋದು. ಸೊ ಆದಷ್ಟು ನಮ್ಮ ಕೈಲಾದಷ್ಟು ಕೆಲಸಗಳನ್ನ ಮಾಡ್ಕೊಂಡು ಬದುಕೋಣ. ಇರೋ ಅಷ್ಟು ದಿನ ಒಬ್ರಿಗೆ ಭಾರ ಅಂತ ಅನಿಸ್ಬಾರ್ದು, ಒಬ್ರಿಗೆ ನಾವು ಸ್ಫೂರ್ತಿಯಾಗಬೇಕು ಒಂದು. ಬಟ್ ಏನೋ ಗೊತ್ತಿಲ್ಲ, ನನಗೆ ಧೈರ್ಯ ಜಾಸ್ತಿನೇನೋ ಗೊತ್ತಿಲ್ಲ, ಇಷ್ಟೆಲ್ಲ ಕಷ್ಟ ಆದರೂ ಪರವಾಗಿಲ್ಲ ನಾನು ನಿಭಾಯಿಸ್ತೀನಿ ಅಂತ ಎಲ್ಲನೂ ಲೀಡ್ ಮಾಡ್ಕೊಂಡು ಬದುಕ್ತಾಯಿದ್ದೀನಿ.